ಜೈ ವಾಸವಿ. ನಾನು ಶಶಿಕಲಾ, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ. ಕರಮುಗಿವೆ ಗುರುರಾಯ ನಿಹರಸಬೇಕು, ವರವೊಂದ ಬೇಡುವೆನು ನೀಡಲೇಬೇಕು. ಕರಮುಗಿವೆ ಗುರುರಾಯ ನೀ ಹರಸಬೇಕು, ವರವಂದ ಬೇಡುವೆನು ನೀಡಲೇಬೇಕು. ನಿನ್ನ ಪಾವನ ನಾಮ ಉಸಿರಾಗಬೇಕು, ನಿನ್ನ ಸೇವೆಗೆ ಬಾಳು ಮುಡಿಪಾಗಬೇಕು. ನಿನ್ನ ಪಾವನ ನಾಮ ಉಸಿರಾಗಬೇಕು, ನಿನ್ನ ಸೇವೆಗೆ ಬಾಳು ಮುಡಿಪಾಗಬೇಕು. ನೀ ನಡೆವ ಹಾದಿಯಲಿ ಮಣ್ಣಾಗಬೇಕು, ನೀ ನಡೆವ ಹಾದಿಯಲಿ ಮಣ್ಣಾಗಬೇಕು. ನಿನ್ನಲ್ಲೇ ನನ್ನನ್ನು ನಾ ಕಾಣಬೇಕು. ಕರಮುಗಿವೆ ಗುರುರಾಯ ನೀ ಹರಸಬೇಕು, ವರವೊಂದ ಬೇಡುವೆನು ನೀಡಲೇಬೇಕು. ಕರಮುಗಿವೆ ಗುರುರಾಯ ನೀ ಹರಸಬೇಕು. ತುಂಗೆಯ ನೀರಾಗಿ ನಾ ಹರಿಯಬೇಕು, ಪಾದದ ಧೂಳಾಗಿ ನಾ ನಡೆಯಬೇಕು. ತುಂಗೆಯ ನೀರಾಗಿ ನಾ ಹರಿಯಬೇಕು, ಪಾದದ ಧೂಳಾಗಿ ನಾ ನಡೆಯಬೇಕು. ಹೇಗಾದರೂ ನಿನ್ನ ನಾ ಸೇರಬೇಕು, ಹೇಗಾದರೂ ನಿನ್ನ ನಾ ಸೇರಬೇಕು. ನಿನ್ನಲ್ಲೇ ನನ್ನನ್ನು ನಾ ಕಾಣಬೇಕು. ಕರಮುಗಿವೆ ಗುರುರಾಯ ನೀ ಹರಸಬೇಕು. ವರವೊಂದ ಬೇಡುವೆನು ನೀಡಲೇಬೇಕು. ಕರಮುಗಿವೆ ಗುರುರಾಯ ನೀ ಹರಸಬೇಕು.